ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾರಗದ್ದೆ ಗ್ರಾಮದಲ್ಲಿ ಐಪಿಎಲ್ ಮಾದರಿಯಲ್ಲಿಯೇ ಹಾರಗದ್ದೆ ಪ್ರೀಮಿಯರ್ ಲೀಗ್ ಮೊದಲನೆ ಸೀಸನ್ ಆಯೋಜಿಸಲಾಗಿದ್ದು, ಇಂದು ಜಿಗಣಿಯ ಖಾಸಗಿ ಹೋಟೆಲ್ ಆವರಣದಲ್ಲಿ ಆಟಗಾರರ ಹರಾಜು ಪ್ರಕ್ರಿಯೆಯನ್ನು ನಡೆಸಲಾಯಿತು. ಇನ್ನು ಹಾರಗದ್ದೆ ಪ್ರೀಮಿಯರ್ ಲೀಗ್ ಮೊದಲನೇ ಸೀಸನ್ನಲ್ಲಿ ಒಟ್ಟು ಎಂಟು ತಂಡಗಳು ಭಾಗವಹಿಸಲಿವೆ. ಇನ್ನು ರಾಷ್ಟ್ರಕೂಟ ತಂಡ, ಹೊಯ್ಸಳ ತಂಡ, ವಿಜಯನಗರ ತಂಡ, ಕದಂಬ ತಂಡ, ಚಾಲುಕ್ಯ ತಂಡ, ಒಡೆಯರ್ ತಂಡ, ಗಂಗರು ತಂಡ ಹಾಗೂ ಮೌರ್ಯ ತಂಡಗಳು ಹಾರಗದ್ದೆ ಪ್ರೀಮಿಯರ್ ಲೀಗ್ ಮೊದಲನೇ ಸೀಸನ್ ಭಾಗವಹಿಸಲಿದ್ದು, ಇನ್ನು ಯುವಕರಲ್ಲಿ ಕ್ರೀಡಾ ಮನೋಭಾವ ಬೆಳೆಸುವ ಉದ್ದೇಶದಿಂದ ಹಾಗೂ ಯುವಕರಲ್ಲಿ ಅಡಕವಾಗಿರುವ ಪ್ರತಿಭೆಗಳನ್ನು ಹೊರತೆಗೆಯುವ ನಿಟ್ಟಿನಲ್ಲಿ ಈ ಕ್ರೀಡಾಕೂಟ ಆಯೋಜಿಸಲಾಗಿದೆ ಎಂದು ಆಯೋಜಕರು ತಿಳಿಸಿದರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಹೇಮಂತ್ ಕುಮಾರ್, ಪ್ರದೀಪ್ ಅಪ್ಪಿ, ಚಂದ್ರು, ಕಿರಣ್ ವಹಿಸಿದ್ದರು. ಇನ್ನು ಹರಾಜು ಪ್ರಕ್ರಿಯೆಯಲ್ಲಿ ಎಂಟು ತಂಡಗಳ ಮುಖ್ಯಸ್ಥರು ಭಾಗವಹಿಸಿದರು.
Serial number Ramesh close ಮಾಡ್ತಾ ಇದ್ದೀನಿ. ರಾಷ್ಟ್ರಕೂಟ ಗಂಗರು ಡೀಲ್ ಕ್ಲೋಸ್ ಮಾಡ್ತಾ ಇದ್ದೀನಿ. ರಾಷ್ಟ್ರಕೂಟ ಮೂರುವರೆ ಒಂದ್ಸರಿ. ಸೀರಿಯಲ್ ನಂಬರ್ ಬೇಸ್ ಪ್ರೈಸ್ ಎರಡು ಸಾವಿರ, ಮೂವತ್ತೊಂದು ವರ್ಷದ ರಾಷ್ಟ್ರಕೂಟ ಎರಡೂವರೆ ಸಾವಿರ, ಮೂರು ಸಾವಿರ, ಮೂರುವರೆ ರಾಷ್ಟ್ರಕೂಟ. ನಾಲ್ಕು ಕದಂಬ, ಕದಂಬ ನಾಲ್ಕೂವರೆ. ಆಲ್ರೌಂಡರ್ ಮಾದಪಟ್ಟಣ ಯೋಗ ಆರೂವರೆ, ಏಳು, ಏಳುವರೆ ವಿಜಯನಗರ, ವಿಜಯನಗರ ಚಿದಾನಂದಕ್ಕೆ ವಿಜಯನಗರ ಏಳುವರೆ. ಡೀಲ್ ಕ್ಲೋಸ್ ಮಾಡ್ತಾ ಇದ್ದೇನೆ. ದಯವಿಟ್ಟು ಮಾತಾಡಬೇಡಿ, ನೀವು ಮಾತಾಡಬೇಡಿ, ಮಾತು ಬಿಸು ಮಾತಾಡಿ. ಮೌರ್ಯ ನಾಲ್ಕು, ಮೌರ್ಯ ನಾಲ್ಕು, ನಾಲ್ಕು ವರ ಒಡೆಯರ್, ನಾಲ್ಕು ವರ ಒಡೆಯರ್. ಮೌರ್ಯ ಐದು, ಮೌರ್ಯ, ಮೌರ್ಯ ಐದು, ಮೌರ್ಯ ಐದು. ಡೀಲ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದ್ಸರಿ ಅದ್ಭುತವಾದ ಆಲ್ರೌಂಡರ್ ಪ್ಲೇಯರ್ ಎಷ್ಟೇ ಚಾಲುಕ್ಯ ನಾಲ್ಕು, ನಾಲ್ಕೂವರೆ ಹೊಯ್ಸಳ ಐದು, ಚಾಲುಕ್ಯ ಐದೂವರೆ, ಆರು, ಆರೂವರೆ, ಏಳು, ಏಳುವರೆ, ಎಂಟು, ಎಂಟೂವರೆ, ಒಂಬತ್ತು, ಒಂಬತ್ತುವರೆ, ಹತ್ತು, ಹನ್ನೊಂದು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹದಿನೆಂಟು ಚಾಲುಕ್ಯ, ಚಾಲುಕ್ಯ ಹದಿನೆಂಟು ಸಾವಿರ, ಚಾಲುಕ್ಯ ಹದಿನೆಂಟು ಸಾವಿರ, ಹತ್ತೊಂಬತ್ತು ಗಂಗರು, ಇಪ್ಪತ್ತು ಚಾಲುಕ್ಯ, ಇಪ್ಪತ್ತು ಚಾಲುಕ್ಯ, ಇಪ್ಪತ್ತ ಒಂದು ಗಂಗರು, ಇಪ್ಪತ್ತ ಎರಡು ಚಾಲುಕ್ಯ, ಇಪ್ಪತ್ತ ಎರಡು ಸಾವಿರ ಪಾಯಿಂಟ್ಸು ಚಾಲುಕ್ಯ, ಇಪ್ಪತ್ತ ಎರಡು ಸಾವಿರ, ಇಪ್ಪತ್ತ ಎರಡು ಸಾವಿರ ಧನುಷ್ ಆಲ್ರೌಂಡ್ ಪ್ಲೇಯರು ಸೋಲ್ಟು ಚಾಲುಕ್ಯ. ಹಾಗೆ ಕದಂಬ ನಾಲ್ಕೂವರೆ, ಹೊಯ್ಸಳ ಐದು, ಐದೂವರೆ ಕದಂಬ, ಆರು ಹೊಯ್ಸಳ, ಆರೂವರೆ ಕದಂಬ, ಏಳು ಹೊಯ್ಸಳ, ಏಳುವರೆ, ಎಂಟು, ಎಂಟೂವರೆ, ಒಂಬತ್ತು, ಒಂಬತ್ತುವರೆ, ಹತ್ತು, ಹತ್ತು ಸಾವಿರ ಹೊಯ್ಸಳ, ಹತ್ತು ಸಾವಿರ ಹೊಯ್ಸಳ, ಹನ್ನೊಂದು ಸಾವಿರ ರಾಷ್ಟ್ರಕೂಟ, ಹನ್ನೊಂದು ಸಾವಿರ ರಾಷ್ಟ್ರಕೂಟ, ಹನ್ನೆರಡು ಸಾವಿರ ಒಡೆಯರ್, ಸಾರಿ ಹನ್ನೆರಡು ಸಾವಿರ ಹೊಯ್ಸಳ, ಹದಿಮೂರು ಸಾವಿರ ರಾಷ್ಟ್ರಕೂಟ, ಹದಿಮೂರು ಸಾವಿರ ರಾಷ್ಟ್ರಕೂಟ, ಹದಿಮೂರು ಸಾವಿರ ರಾಷ್ಟ್ರಕೂಟ, ಹದಿಮೂರು ಸಾವಿರ ರಾಷ್ಟ್ರಕೂಟ, ಹದಿನಾಲ್ಕು ಸಾವಿರ ಗಂಗರು, ಗಂಗರು ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ ಹೊಯ್ಸಳ, ಹೊಯ್ಸಳ ಒಂದ್ಸರಿ, ಎರಡು ಸರಿ, ಹದಿನಾಲ್ಕು ಸಾವಿರ ಹೊಯ್ಸಳ. ಎನ್ ಪಿ ಆರ್ ಎತ್ಕೊಂಡಾರ? ಹತ್ತು, ನಾಲ್ಕು ರಾಷ್ಟ್ರಕೂಟ, ಐದು ಕದಂಬ, ಆರು ರಾಷ್ಟ್ರಕೂಟ, ಐದೂವರೆ, ಐದೂವರೆ ರಾಷ್ಟ್ರಕೂಟ, ಐದೂವರೆ, ಐದೂವರೆ, ಐದೂವರೆ ರಾಷ್ಟ್ರಕೂಟ, ಆರು ಒಡೆಯರ್, ಒಡೆಯರ್ ಆರು, ಆರೂವರೆ ರಾಷ್ಟ್ರಕೂಟ, ಆರೂವರೆ ರಾಷ್ಟ್ರಕೂಟ, ಆರೂವರೆ ರಾಷ್ಟ್ರಕೂಟ. ಆಲ್ರೌಂಡ್ ಪ್ಲೇಯರು, ಅಲ್ಲಿ ಹಾಕಿರೋದು ಬರೀ ಬ್ಯಾಟ್ಸ್ಮನ್ ಅಂತ ಅಷ್ಟೇ. ಆರೂವರೆ ರಾಷ್ಟ್ರಕೂಟ, ರಾಷ್ಟ್ರಕೂಟ ಆರೂವರೆ, ಏಳು ಗಂಗರು, ಏಳುವರೆ ರಾಷ್ಟ್ರಕೂಟ. ಎಸ್ ಸಂತೋಷ್ ಎಸ್. ಇಪ್ಪತ್ನಾಲ್ಕು ವರ್ಷದ allround player Santosh S, base price ಮೂರ್ ಸಾವಿರ. ಮೂರ್ ಮೂರುವರೆ ಮೌರ್ಯ, ಮೌರ್ಯ ಮೂರುವರೆ, ಮೌರ್ಯ ಮೂರುವರೆ, ನಾಲ್ಕು ಗಂಗರು, ನಾಲ್ಕು ಸಾವಿರ ಗಂಗರು, ಗಂಗರು ನಾಲ್ಕು ಸಾವಿರ. ಆಲ್ರೌಂಡ್ ಪ್ಲೇಯರ್, ಒಳ್ಳೆ batsman, middle order batsman use ಮಾಡ್ಬೋದು. ನಾಲ್ಕೂವರೆ ಗಂಗರು, ಸಾರಿ ಮೌರ್ಯ, ಮೌರ್ಯ ನಾಲ್ಕೂವರೆ, ಮೌರ್ಯ ನಾಲ್ಕೂವರೆ. ಕ್ಲೋಸ್ ಮಾಡ್ತಾ ಇದ್ದೀನಿ, ಡೀಲ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಇಪ್ಪತ್ತೆರಡು ವರ್ಷ ಡೀಲ್ ಕ್ಲೋಸ್. ಚಾಲುಕ್ಯ ಎರಡೂವರೆ ಸಾವಿರ ರಾಷ್ಟ್ರಕೂಟ, ರಾಷ್ಟ್ರಕೂಟ ಎರಡೂವರೆ ಸಾವಿರ, ರಾಷ್ಟ್ರಕೂಟ ಎರಡೂವರೆ ಸಾವಿರ, ಎರಡೂವರೆ ಸಾವಿರ ರಾಷ್ಟ್ರಕೂಟ. ಡೀಲ್ ಕ್ಲೋಸ್ ಮಾಡ್ತಾ ಇದ್ದೀನಿ, ಎರಡೂವರೆ ಸಾವಿರ ಮಾಡ್ತಾ ಇದ್ದೀನಿ. ಹನ್ನೊಂದು ಸಾವಿರ ಒಂದ್ಸರಿ. ಚಾಲುಕ್ಯ ಮೂರುವರೆ, ನಾಲ್ಕು ಮೌರ್ಯ, ನಾಲ್ಕೂವರೆ, ಐದು, ಐದೂವರೆ, ಆರು, ಆರೂವರೆ, ಏಳು, ಏಳುವರೆ, ಏಳುವರೆ ಚಾಲುಕ್ಯ, ಏಳುವರೆ ಚಾಲುಕ್ಯ ಬ್ಯಾಟ್ಸ್ಮನ್, ಎಂಟು ಹೊಯ್ಸಳ, ಎಂಟೂವರೆ ಚಾಲುಕ್ಯ, ಎಂಟೂವರೆ ಚಾಲುಕ್ಯ, ಚಾಲುಕ್ಯ ಎಂಟೂವರೆ, ಒಂಬತ್ತು ಹೊಯ್ಸಳ, ಒಂಬತ್ತುವರೆ ಚಾಲುಕ್ಯ, ಹತ್ತು ಹೊಯ್ಸಳ, ಹನ್ನೊಂದು ಚಾಲುಕ್ಯ, ಹನ್ನೊಂದು ಚಾಲುಕ್ಯ, ಚಾಲುಕ್ಯ ಹನ್ನೊಂದು ಡೀಲ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೀರಿಯಲ್ ನಂಬರ್ ಎಂಟು ಅಭಿಷೇಕ್ ಅವರ ಬೇಸ್ ಪ್ರೈಸ್ ಎರಡು ಸಾವಿರ. ಚಾಲುಕ್ಯ ಎರಡೂವರೆ, ವಿಜಯನಗರ ಮೂರು, ಮೂರುವರೆ, ನಾಲ್ಕು, ನಾಲ್ಕೂವರೆ, ಐದು, ಐದು ವಿಜಯನಗರ, ಐದು ವಿಜಯನಗರ, ಐದೂವರೆ ರಾಷ್ಟ್ರಕೂಟ, ಆರು ವಿಜಯನಗರ, ಆರೂವರೆ ಚಾಲುಕ್ಯ, ಆರೂವರೆ, ಏಳು, ಏಳು, ಏಳುವರೆ ಗಂಗರು, ಎಂಟು ವಿಜಯನಗರ, ಎಂಟು, ಎಂಟು, ಎಂಟೂವರೆ ಗಂಗರು, ಒಂಬತ್ತು ವಿಜಯನಗರ, ವಿಜಯನಗರ ಒಂಬತ್ತು, ಒಂಬತ್ತುವರೆ ಗಂಗರು, ಹತ್ತು ವಿಜಯನಗರ, ಎಂಟು ಗಂಗರು, ಹನ್ನೊಂದು, ಹನ್ನೊಂದು, ಹನ್ನೊಂದು ಸಾವಿರ. ತಮ್ಮ ಈಗ ತಾನೇ ಬಂದಿರಲ್ಲ. ಮೂರು ಸಾವಿರ ವಿಜಯನಗರ, ವಿಜಯನಗರ ಮೂರು ಸಾವಿರ, ಮೂರು ಸಾವಿರ ವಿಜಯನಗರ, ಮೂರುವರೆ ರಾಷ್ಟ್ರಕೂಟ, ನಾಲ್ಕು ವಿಜಯನಗರ, ನಾಲ್ಕೂವರೆ, ಐದು, ಐದು, ಐದೂವರೆ ರಾಷ್ಟ್ರಕೂಟ, ಆರು ವಿಜಯನಗರ, ವಿಜಯನಗರ ಆರು, ವಿಜಯನಗರ ಆರು. ವಿಜಯ್ ಅಹಮದ್ ಮನೋಹರ. ಡೀಲ್ ಕ್ಲೋಸ್ ಮಾಡ್ತಾ ಇದ್ದೀನಿ, ಡೀಲ್ ಕ್ಲೋಸ್ ಮಾಡ್ತಾ ಇದ್ದೀನಿ. Congrats to Chalukya. Fifty four Vijayanagara ಎರಡೂವರೆ, ವಿಜಯನಗರ ಎರಡೂವರೆ, ಮೂರು ಸಾವಿರ ಚಾಲುಕ್ಯ, ಮೂರುವರೆ ವಿಜಯನಗರ, ವಿಜಯನಗರ ಮೂರುವರೆ, ವಿಜಯನಗರ ಮೂರುವರೆ, ವಿಜಯನಗರ ಮೂರುವರೆ. ಡೀಲ್ ಕ್ಲೋಸ್ ಮಾಡ್ತಾ ಇದ್ದೀನಿ. ವಿಜಯನಗರ ಮೂರುವರೆ. ಆಲ್ರೌಂಡರು ಬೇಸ್ ಮೌರ್ಯ ಮೂರುವರೆ, ಮೌರ್ಯ, ಮೌರ್ಯ ಮೂರುವರೆ, ಮೂರುವರೆ ಸಾವಿರ ಚಾಲುಕ್ಯ, ಚಾಲು ಐದೂವರೆ ಚಾಲುಕ್ಯ, ಐದೂವರೆ, ಆರು ಸಾವಿರ ಗಂಗರು, ಆರೂವರೆ ಚಾಲುಕ್ಯ, ಆರೂವರೆ ಆಲ್ರೌಂಡ್ರು, ಏಳು ಸಾವಿರ ಗಂಗರು, ಏಳುವರೆ ಚಾಲುಕ್ಯ, ಏಳುವರೆ ಚಾಲುಕ್ಯ, ಚಾಲುಕ್ಯ ಏಳುವರೆ. ಯಾರಾದ್ರು ಡೀಲ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಆಲ್ರೌಂಡ್ ಪ್ಲೇಯರು ಬೇಕಾದ್ರೆ ತಗೊಬೋದು. ಡೀಲ್ ಕ್ಲೋಸ್ ಮಾಡಿಲ್ಲ, ಟೈಮ್ ಇದೆ. Congrats to Chalukya. ಉತ್ತಮವಾದ ಬ್ಯಾಟ್ಸ್ಮನ್, ಅತ್ಯುತ್ತಮವಾದ ಬೌಲರ್. ಮೂರುವರೆ, ನಾಲ್ಕು, ನಾಲ್ಕೂವರೆ, ಐದು, ಐದೂವರೆ, ಐದೂವರೆ, ಐದೂವರೆ ಗಂಗರು, ಗಂಗರು ಐದೂವರೆ, ಆರು ಮೌರ್ಯ, ಆರೂವರೆ ಗಂಗರು, ಆರೂವರೆ, ಆರೂವರೆ, ಏಳು ಮೌರ್ಯ, ಏಳುವರೆ ಗಂಗರು, ಗಂಗರು ಏಳುವರೆ, ಏಳುವರೆ, ಏಳುವರೆ. ಡೀಲ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಆಲ್ರೌಂಡ್ ಪ್ಲೇಯರು ಮಾತ್ರ ಅಷ್ಟೇ. ಏಳುವರೆ ಸಾವಿರ, ಒಳ್ಳೆ ಆಲ್ರೌಂಡ್ ಪ್ಲೇಯರ್. ಮೂರುವರೆ ಸಾವಿರ, ಸಾರಿ, ಚಾಲುಕ್ಯ ಮೂರುವರೆ, ವಿಜಯನಗರ ನಾಲ್ಕು, ನಾಲ್ಕೂವರೆ, ಐದು, ಐದೂವರೆ, ಆರು ವಿಜಯನಗರ, ಏಳು ಚಾಲುಕ್ಯ, ಆರೂವರೆ, ಏಳು, ಏಳು, ಏಳುವರೆ, ಏಳುವರೆ, ಎಂಟು ರಾಷ್ಟ್ರಕೂಟ, ರಾಷ್ಟ್ರಕೂಟ ಎಂಟು, ಒಂಬತ್ತು ಚಾಲುಕ್ಯ, ಒಂಬತ್ತುವರೆ, ಹತ್ತು, ಹತ್ತು, ಹಾ, ಹತ್ತು ಚಾಲುಕ್ಯ, ಹತ್ತು ಚಾಲುಕ್ಯ, ಹತ್ತು. ಡೀಲ್ ಕ್ಲೋಸ್ ಮಾಡ್ತಾರೆ. All round player, deal close.
Close ಮಾಡಪ್ಪ ಸಾಕು.